ನಮಸ್ಕಾರ ಸ್ನೇಹಿತರೆ, welcome back to our my channel. ಬನ್ನಿ ಸ್ನೇಹಿತರೆ, ಬನ್ನಿ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರೋದೇನಪ್ಪ ಅಂದರೆ, ನಿಮಗೂ ಕೂಡ ಈ ರೀತಿ ಕುತ್ತಿಗೆ ಭಾಗದಲ್ಲಿ ನರಳಿಗಳು ಜಾಸ್ತಿನೇ ಆಗಿದೆ, ಏನು ಹಚ್ಚಬೇಕು ಏನು ಹಚ್ಚಬಾರ್ದು ಅಂತ ಯೋಚನೆ ಮಾಡ್ತಿರ್ತೀರಲ್ವ, ಆವಾಗ ನಿಮಗಾಗಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಈ ಥರ ಮಾಡಿಬಿಟ್ರೆ ನಿಮ್ಮ ನರಳಿ ತುಂಬಾ ಚೆನ್ನಾಗಿ ಉದುರಿ ಬಿದ್ದುಬಿಡುತ್ತೆ ಸ್ನೇಹಿತರೆ. ಖಂಡಿತವಾಗಿ 100% ಗ್ಯಾರಂಟಿ ಹೇಳ್ತಾ ಇದ್ದೀನಿ, ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ನೋಡಿ, ದಪ್ಪ ದಪ್ಪ ನರಳಿಗಳಾಗಿರುತ್ತೆ, ಸಣ್ಣ ಸಣ್ಣ ನರಳಿಗಳಾಗಿರುತ್ತೆ ಈ ರೀತಿ. ಆದರೆ ನಮಗೆ ಕುತ್ತಿಗೆ ಭಾಗದಲ್ಲಿ ಒಂಥರ ಅಸಹ್ಯ ಅನಿಸುತ್ತೆ. ಹಾಗೆ ನಾವೇನೇ ಕೊರಳಲ್ಲಿ ಹಾಕಿದ್ರೂ ಕೂಡ, ಯಾರಾದರೂ ನೋಡಿದ್ರೂ ಕೂಡ ನಮಗೇನಪ್ಪ ಇದು ನರಳಿಗಳಂತ ಅವರು ಕೂಡ ಅಸಹ್ಯ ಪಟ್ಕೋಬಾರ್ದು. ಆವಾಗ ನಾವು ಏನು ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೀವು ಕೂಡ ಖಂಡಿತವಾಗಿ ಈ ಥರ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ 100% ಗ್ಯಾರಂಟಿ ಹೇಳ್ತಾ ಇದ್ದೀನಿ, ನಿಮ್ಮ ಕುತ್ತಿಗೆಲಿರುವಂಥ ನರಳಿಗಳು ಉದುರಿ ಹೋಗುತ್ತೆ. ಅದು ಕೂಡ 1 ರೂಪಾಯಿ ಕೂಡ ಖರ್ಚು ಇಲ್ಲದೇ ನಾವು ಈ ನರಳಿಗಳನ್ನು ಉದುರಿಸ್ಕೋಬೋದು. ಅದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ನಿಮ್ಮಲ್ಲಿರುವಂಥದ್ದೇ, ನಿಮ್ಮ ಶರೀರದಲ್ಲಿ ಇರುವಂಥದ್ದು ತೊಗೊಂಡು ನಾವು ಕೂದಲು ಉದುರಿಸ್ಕೋಬೋದು. ಅದು ಯಾವ ರೀತಿ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಖಂಡಿತವಾಗಿ ಟ್ರೈ ಮಾಡಿ ನೋಡಿ, 100% ಗ್ಯಾರಂಟಿ ಹೇಳ್ತಾ ಇದ್ದೀನಿ. ನೀವು ಕೂಡ ನೋಡಿದರೆ ಟ್ರೈ ಮಾಡಿ ನೋಡಿ, ನಿಮಗೂ 4 ದಿನದಲ್ಲಿ ರಿಸಲ್ಟ್ ಗೊತ್ತಾಗುತ್ತೆ. ಹಾಗಾದರೆ ನಾನು ಇವಾಗ ಏನು ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಈ ರೀತಿ ನರಳಿಗಳು ದಪ್ಪ ದಪ್ಪ ನರಳಿಗಳಾಗಿರುತ್ತಲ್ವ, ಆವಾಗ ನಾವು ಏನು ಮಾಡಬೇಕಂದ್ರೆ ನಿಮ್ಮ ತಲೆಯಲ್ಲಿರುವಂಥ ಕೂದಲು ಸ್ನೇಹಿತರೆ, ನಿಮ್ಮ ತಲೆಯಲ್ಲಿರುವಂಥ ಕೂದಲ ನೋಡಿ, ಯಾರ ಕುತ್ತಿಗೆ ಭಾಗದಲ್ಲಿ ನರಳಿ ಆಗಿರುತ್ತಲ್ವ ಅವರ ತಲೆಯಲ್ಲಿರುವಂಥ ಕೂದಲ ತೊಗೋಬೋದು. ಇಲ್ಲಾಂದರೆ ನಿಮ್ಮಲ್ಲಿ ಯಾರಾದರೂ ದೊಡ್ಡವರು ಸಣ್ಣವರಿದ್ದರೆ ಈ ರೀತಿ ಉದ್ದವಾಗಿರುವಂಥ ಕೂದಲ ತೊಗೊಳ್ಳಿ. ನಾನಿವಾಗ ತೊಗೊಳ್ತಾ ಇದ್ದೀನಿ ನೋಡಿ, ಎಷ್ಟು ಉದ್ದವಾಗಿ ಕೂದಲು ಕೂಡ ಏನಾಗುತ್ತೆ, ನಾಜೂಕು ಕೂದಲ ತೊಗೋಬೇಡಿ, ಸ್ವಲ್ಪ ಸ್ಟ್ರಾಂಗ್ ಇರುವಂಥ ಕೂದಲನೇ ತೊಗೋಬೋದು. ಏನಾಗುತ್ತೆ ಅಂದರೆ ಒಬ್ಬೊಬ್ರು ಕೂದಲ ಬೇಗನೆ ಕಡಿಯುತ್ತೆ, ಹಾಗಾಗಿ ಆ ರೀತಿ ಬಾರ್ದು, ಸ್ವಲ್ಪ ಸ್ಟ್ರಾಂಗ್ ಇರುವಂಥ ಕೂದಲನೇ ತೊಗೋಬೇಕು, ಬಿರುಸಾಗಿರುವಂಥದ್ದು. ಇವಾಗ ನಾನು ಕೂದಲ ತೊಗೊಂಡಿದ್ದೀನಿ ಸ್ನೇಹಿತರೆ. ಇವಾಗ ಈ ಕೂದಲಿಗೆ ಏನು ಮಾಡ್ಬೇಕಂದ್ರೆ ನರಳಿ ಹಿಡಿದು ಗಂಟು ಹಾಕಬೇಕು. ಆವಾಗೇ ಹಿಂದಕ್ಕಿನ ಕಾಲದಲ್ಲಿ ಅಜ್ಜಿ ಅಂದರೆ ಏನು ಮಾಡ್ತಿದ್ರು ಅಂದರೆ ಕುದುರೆ ಕೂದಲ ಅಂತ ತಗೊಳ್ತಿದ್ರು. ಕುದುರೆ ಹಿಂದ್ಗಡೆ ಭಾಗ ಬಾಲಕ್ಕಿರುತ್ತಲ್ವ ಕೂದಲ, ಆ ಕೂದಲ ತಗೊಂಡು ಈ ರೀತಿ ನರಳಿಗಳಿಗೆ ಗಂಟು ಹಾಕಿದ್ರೆ ನರಳಿಗಳು 2-3 ದಿವಸದಲ್ಲಿನೇ ಉದುರು ಹೋಗಿಬಿಡುತ್ತಿತ್ತು. ಹಾಗಾಗಿ ಆವಾಗಿನ ಜನ್ರೇಷನಲ್ಲಿ ಸಿಗ್ತಾಯಿತ್ತು, ಆವಾಗ ಮಾಡ್ತಾಯಿದ್ರು. ಇವಾಗಿನ ಜನ್ರೇಷನಲ್ಲಿ ಸಿಗೋದಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಸಿಕ್ಕರೆ ಟ್ರೈ ಮಾಡ್ಬೋದು ನೀವು ಕೂಡ. ಇವಾಗ ನೋಡಿ, ನಾನು ಕೂದಲಿಂದ ಗಂಟು ಹಾಕ್ತಾಯಿದ್ದೀನಿ. ಒಂದೇ ಸರ್ತಿಗೆ ಕೂದಲಿನ ಗಂಟು ಕೂತ್ಕೊಳ್ಳೋದಿಲ್ಲ ಸ್ನೇಹಿತರೆ, ಸ್ವಲ್ಪ ಏನಾದ್ರು ಕೂದಲು ನಾಜೂಕಿದ್ರೆ ಕಡ್ದು ಬಿಡುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ನಾವು ಹಾಕ್ತೀವಲ್ಲ ಒಂದೇ ಸರ್ತಿಗೆ ಈಗ ನೋಡಿ ನರಳಿಗೆ ಗಂಟು ಕೂತ್ಕೊಳ್ಳೋದಿಲ್ಲ. 2 ಸರ್ತಿ, 3 ಸರ್ತಿ, 4 ಸರ್ತಿ ಸ್ವಲ್ಪ ಟ್ರೈ ಮಾಡಬೇಕಾಗತ್ತೆ ಸ್ನೇಹಿತರೆ. ಟ್ರೈ ಮಾಡಿದಾಗ ಖಂಡಿತವಾಗಿ ಕೂದಲು ನರಳಿಗೆ ಗಂಟು ಗಟ್ಟಿಯಾಗಿ ಕೂತ್ಕೋಬೇಕು. ಅವರಿಗೂ ಕೂಡ ನೋವು ಆಗುತ್ತೆ ಈ ರೀತಿ ಗಟ್ಟಿಯಾಗಿ ಕೂತ್ಕೊಂಡಾಗ. ಅವರು ಸ್ವಲ್ಪ ಈ ರೀತಿ ನೋವಾದಾಗ ನೀವು ಅಲ್ಲಿಗೆ ಗಟ್ಟಿಯಾಗಿ ಕೂತ್ಕೊಂಡಿದಂತ ಅರ್ಥ ಮಾಡ್ಕೋಬೇಕು. ಮತ್ತು ಒಂದೇ ಗಂಟು ಹಾಕೋದಕ್ಕೆ ಹೋಗಬೇಡಿ, 2 3 4 ಗಂಟು ಹಾಕ್ಕೊಳ್ಳಿ. ಈಗ ಕಾಣಿಸ್ತಾ ಇರ್ಬೋದು, ನಾನು ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಎಷ್ಟೇ ದೊಡ್ಡ ನರಳಿ ಇರಲಿ ಸ್ನೇಹಿತರೆ, ನೋಡಿ ಈ ರೀತಿ ಕಟ್ಟಿದ್ವಿ ಅಂದರೆ ಅದನ್ನು ಕೂಡ ಖಂಡಿತವಾಗಿ ನಾಲ್ಕೇ ನಾಲ್ಕು ದಿನದಲ್ಲಿ ಉದುರು ಹೋಗುತ್ತೆ ಸ್ನೇಹಿತರೆ. ನಾನು ಹೇಳ್ತಾ ಇದ್ದೀನಿ, ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ಸ್ ಮಾಡಿ ಹೇಳಿ. ಈಗ ಇಲ್ಲಾಂದರೆ ನೀವು ಕೂಡ ಈ ರೀತಿ ಪೂರ್ತಿ ವಿಡಿಯೋ ನೋಡ್ಕೊಂಡು ಟ್ರೈ ಮಾಡ್ಬೋದು. ನಾನು ಫಸ್ಟಿಗೆ ಹಾಕಿದೆ, ಸೆಕೆಂಡ್ ಹಾಕಿದೆ, ಕೂತ್ಕೊಂಡಿಲ್ಲ. ಇವತ್ತು ನೋಡಿ ಥರ್ಡ್ ಕೂದಲ ತೊಗೊಂಡೆ, ಮತ್ತೊಂದು ಕೂದಲ ತೊಗೊಂಡಾಗ ಇವಾಗ ಗಟ್ಟಿಯಾಗಿ ಕೂತ್ಕೊಳ್ತು ಸ್ನೇಹಿತರೆ. ನೋಡಿ, ನಾವು ಸ್ವಲ್ಪ ಟ್ರೈ ಮಾಡಬೇಕಾಗುತ್ತೆ ಸ್ನೇಹಿತರೆ, ಒಮ್ಮೆಗೆ ಕೂತ್ಕೊಳ್ಳೋದಿಲ್ಲ ಗಂಟು. ನೋಡಿ ನೀವು ಕೂಡ ಒಂದು ಸರ್ತಿ ಟ್ರೈ ಮಾಡಿ. ಇವಾಗ ನೋಡಿ ಇನ್ನೊಂದು ಕೂಡ ಅದೇ ಉದ್ದವಾಗಿತ್ತಲ್ಲ ಕೂದಲು, ಅದಕ್ಕೆ ಇನ್ನೊಂದು ಗಂಟು ಹಾಕಿ ನಾನು ಸಣ್ಣ ನರಳಿಗೂ ಕೂಡ ಹಾಕ್ತಾಯಿದ್ದೀನಿ. ನಮ್ಮಮ್ಮನ ಕೊರಳಲ್ಲಿ ಎಷ್ಟೆಷ್ಟು ದೊಡ್ಡ ದೊಡ್ಡ ನರಳಿಗಳಿದ್ವು, ಅದು ನಾನು ಇದೇ ಥರವಾಗಿ ಕಡಿಮೆ ಮಾಡಿದ್ದೀನಿ. ಅವರಿಗೆ ಏನು ಕೂಡ ಕ್ರೀಮ್ ಹಚ್ಚಿದ್ರೂ ಕೂಡ ಕಡಿಮೆ ಆಗೋಲ್ಲ. ಏನಾಗುತ್ತೆ ಅಂದರೆ ಒಬ್ಬರಿಗೆ ಸೋಡಾ ಮತ್ತು ಸುಣ್ಣ ಹಚ್ಚಿದ್ರೆ ಕಡಿಮೆ ಆಗುತ್ತೆ ಅಂತಾರೆ, ಅದೇನಾಗುತ್ತೆ ಸ್ವಲ್ಪ ಹುಣ್ಣು ಬಿದ್ದು ಬಿಡುತ್ತೆ ಒಬ್ರೊಬ್ಬರಿಗೆ. ನೋಡಿ ಶರೀರದ ಮೇಲೆ ಡಿಪೆಂಡ್ ಅಲ್ವಾ, ಅವರಿಗಾಗಿ ಒಬ್ರಿಗೊಬ್ರು ಹುಣ್ಣು ಬಿದ್ದುಬಿಡುತ್ತೆ. ಆವಾಗ ಈ ಥರ ನೀವು ಟ್ರೈ ಮಾಡ್ಬೋದು. ಸಣ್ಣ ನರಳಿಗೆ ಹಾಕೋದು ಮಾತ್ರ ತುಂಬಾ ಕಷ್ಟ ಸ್ನೇಹಿತರೆ. ಅದು ಒಂದೇ ನೋಡಿ ಕೂದಲಲ್ವಾ, ಅದು ಜರಿತಾ ಇರುತ್ತೆ ಕೂದಲು, ಅದು ಬೇಗ ಕೂತ್ಕೊಡೋದು ಕೂಡ ಇಲ್ಲ, ಯಾಕಂದರೆ ಎಣ್ಣೆ ಹಚ್ಚಿರ್ತೀವಿ, ಜರಿತಾ ಇರುತ್ತೆ. ಇವಾಗ ನಾನು ಹಾಕಿದ್ದೀನಿ ಕಷ್ಟಪಟ್ಟು. ಈ ಥರ ಬಿಗಿತವಾಗಿ ಎಳಿಬೇಕು, ಮತ್ತು ಅದಕ್ಕೆ ಇನ್ನೊಂದು ಗಂಟು ಹಾಕಬೇಕು. ಈ ರೀತಿ ನರಳಿ ಇದ್ದರೆ ಸಣ್ಣ ಸಣ್ಣ ನರಳಿ ಒಂದೇ ದಿನದಲ್ಲಿ ಉದುರು ಹೋಗುತ್ತೆ ಸ್ನೇಹಿತರೆ. ದೊಡ್ಡ ದೊಡ್ಡ ನರಳಿಗಳು ಉದುರೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಏನಾಗುತ್ತೆ, ಒಂದು ದಿವಸ ಹಾಕಿರ್ತೀವಿ, ಎರಡನೇ ದಿವ್ಸಕ್ಕೆ ಏನಾಗುತ್ತೆ ಅಂದರೆ ಅದು ಉಬ್ಬು ಹೋಗುತ್ತೆ ನರಳಿ. ಫಸ್ಟಿಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಈ ನರಳಿ ಎರಡನೇ ದಿವಸಕ್ಕೆ ಉಬ್ಬುತ್ತೆ, ಆಮೇಲೆ ಮೂರನೇ ನಾಲ್ಕನೇ ದಿವಸಕ್ಕೆ ಒಣಗಿ ಉದುರು ಬೀಳುತ್ತೆ ಸ್ನೇಹಿತರೆ. ಖಂಡಿತವಾಗಿ ಈ ಥರ ಟ್ರೈ ಮಾಡ್ಬೋದು. ಈ ರೀತಿ ಉದ್ದವಾಗಿ ಕೂದಲು ನಿಮಗೆ ಕೈಯಲ್ಲಿ ಸಿಗ್ತಾಯಿದ್ರೆ ಸ್ವಲ್ಪ ಕಟ್ ಮಾಡ್ಕೊಂಡ್ಬಿಡಿ. ಈ ರೀತಿ ಉದ್ದವಾಗಿರಬಾರ್ದಂದರೆ ಸ್ವಲ್ಪ ಕಟ್ ಮಾಡಿಕೊಂಡು ಈ ರೀತಿ ನೀವು ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.